ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಇವತ್ತು ನನ್ನ ಲೈವಲ್ಲಿ ಸಪೋಟ ಜ್ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್. 4 ಸಪೋಟ ತಗೊಂಡಿದ್ದೀನಿ. ತುಂಬ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ ಸಪೋಟ ಜ್ಯೂಸು. ಒಂದು ಗ್ಲಾಸಲ್ಲಿ ಕಾಯಿಸಿ ಆರಿಸಿರುವಂಥ ಹಾಲು, ಸಕ್ಕರೆ ತಗೊಂಡಿದ್ದೀನಿ. ಒಂದು 3 ಸ್ಪೂನ್ ಆದರೆ ಸಾಕು ಫ್ರೆಂಡ್. ಇವಾಗ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಸಪೋಟ ಹಣ್ಣಲ್ಲಿ ಈ ಥರ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ನೋಡಿ ಫ್ರೆಂಡ್, ನೋಡ್ತಾ ಇರ್ಬೋದು ನೀವು. ನೋಡಿ ಫ್ರೆಂಡ್, ಈ ಥರ ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ. ತುಂಬ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ ಸಪೋಟೊ ಜ್ಯೂಸು. ನೋಡಿ, ಈ ಥರ ವರಿತಾ ಇದ್ದೀನಿ ಫ್ರೆಂಡ್. ನೋಡಿ, ನೋಡಿ ಫ್ರೆಂಡ್, ಈ ಥರ ಬರ್ದಿದ್ದೀನಿ ಫ್ರೆಂಡ್ ಸಪೋಟ ಹಣ್ಣನ್ನ. ನೋಡಿ, ಬೀಜ ಎಲ್ಲ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಎರಡನೇ ಹಣ್ಣು ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಸಪೋಟ ಜ್ಯೂಸ್ ಮಾಡೋಕ್ಕೆ ಫ್ರೆಂಡ್. ನೋಡಿ, ಸಪೋಟ ಜ್ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್. ನೋಡಿ ಫ್ರೆಂಡ್, ಈ ಥರ ಬರೆದಿದ್ದೀನಿ ಸಿಪ್ಪೆ ಎಲ್ಲ ಈ ಥರ ನೀಟಾಗಿ ಬರೆದಿದ್ದೀನಿ ಫ್ರೆಂಡ್. ಇವಾಗ ಮೂರನೇ ಸಪೋಟ ಬರಿತಾ ಇದ್ದೀನಿ.
ನೋಡಿ ಫ್ರೆಂಡ್, ಸಪೋಟ ಜ್ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್. ಲೈಕ್ ಮಾಡಿ ಫ್ರೆಂಡ್. ಹೀಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್, ಈ ಥರ ಸಪೋಟ ಹಣ್ಣು ಒರೆದಿದ್ದೀನಿ. ನೋಡಿ ಫ್ರೆಂಡ್, ಈ ಥರ ಒರೆದಿದ್ದೀನಿ. ಒಂದು ಕಡೆ ಸೈಡಲ್ಲಿ ಇಟ್ಟಿದ್ದೀನಿ. ಇದು ನಾಲ್ಕನೇ ಹಣ್ಣು ಫ್ರೆಂಡ್. ನೋಡಿ, ತುಂಬಾ ಫ್ರೆಶ್ ಆಗಿದೆ ಫ್ರೆಂಡ್ ಹಣ್ಣು. ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್, ಹೀಗೆ ಸಪೋರ್ಟ್ ಮಾಡಿ. ನೋಡಿ, ಎಲ್ಲರದು ಊಟ ಆಯಿತಾ ಫ್ರೆಂಡ್? ನೋಡಿ, ಸಪೋಟ ಜ್ಯೂಸ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ ಫ್ರೆಂಡ್, ಹೀಗೆ ಸಪೋರ್ಟ್ ಮಾಡಿ. ನೋಡಿ, ಈ ಥರ ಹಣ್ಣೆಲ್ಲ ಒರೆದಿದ್ದೀನಿ. ತುಂಬ ತುಂಬಾ ಚೆನ್ನಾಗಿದೆ ಫ್ರೆಂಡ್. ಈ ಥರ ಒರೆದಿದ್ದೀನಿ. ನಾಲ್ಕು ಹಣ್ಣು ಮಾತ್ರ ತಗೊಂಡಿದ್ದೀನಿ ಫ್ರೆಂಡ್ ಸಪೋಟ ಜ್ಯೂಸ್ ಮಾಡೋಕ್ಕೆ. ನೋಡಿ, ನೋಡ್ತಾ ಇರ್ಬೋದು ನೀವು. ಲೈಕ್ ಮಾಡಿ ಫ್ರೆಂಡ್, ತುಂಬ ತುಂಬಾ ಚೆನ್ನಾಗಿದೆ ಫ್ರೆಂಡ್ ಸಪೋಟ ಜ್ಯೂಸು. ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ನೋಡಿ, ತುಂಬ ತುಂಬಾ ಚೆನ್ನಾಗಿದೆ ಫ್ರೆಂಡ್. ಈ ಥರ ಒರೆದಿದ್ದೀನಿ ನೋಡಿ ಫ್ರೆಂಡ್. ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಈ ಥರ ಇಟ್ಟಿದ್ದೀನಿ ನೋಡ್ಕೊಳ್ಳಿ. ನೋಡಿ, ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ ಸಪೋಟು, ತುಂಬ ತುಂಬಾ ಚೆನ್ನಾಗಿದೆ ಫ್ರೆಂಡ್. ನೋಡಿ ಫ್ರೆಂಡ್, ಈ ಬೀಜ ಎಲ್ಲ ಸಪೋಟೊ ಬೀಜನ ತೆಗಿತಾ ಇದ್ದೀನಿ.
ನೋಡಿ ಫ್ರೆಂಡ್, ಎಷ್ಟು ಫ್ರೆಶ್ ಆಗಿದೆ. ನೋಡಿ, ತುಂಬ ತುಂಬಾ ಲೈಕ್ ಮಾಡಿ ಫ್ರೆಂಡ್, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ ನೋಡಿ ಫ್ರೆಂಡ್, ನೋಡಿ ಈ ಥರ ಸಪೋಟ ಹಣ್ಣನ್ನ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಬೀಜ ಎಲ್ಲ ಒಂದು ಕಡೆ ಸೈಡಲ್ಲಿ ಇಡ್ತಿದ್ದೀನಿ. ಎಷ್ಟು ಜ್ಯೂಸು ಜಾರಿಗೆ ಹಾಕ್ಬೇಕಲ್ಲ ಫ್ರೆಂಡ್, ಅದಕ್ಕೋಸ್ಕರ ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಸಪೋಟ ಕಟ್ ಮಾಡ್ತಾಯಿದ್ದೀನಿ ಫ್ರೆಂಡ್, ಸಪೋಟ ಜ್ಯೂಸ್ ಮಾಡೋಕ್ಕೆ. ನೋಡಿ ಫ್ರೆಂಡ್, ನೋಡಿ ಫ್ರೆಂಡ್, ಈ ಥರ ಕಟ್ ಮಾಡಿದ್ದೀನಿ. ಹಣ್ಣಿನ ಜಾರ್ಗೆ ಹಾಕ್ಬೇಕಲ್ಲ ಫ್ರೆಂಡ್, ಅದಕ್ಕೋಸ್ಕರ ಚಿಕ್ಕ ಸೈಜಲ್ಲಿ ಕಟ್ ಮಾಡಿದ್ದೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್, ಲೈಕ್ ಮಾಡಿ ಈ ವಿಡಿಯೋ ಇಷ್ಟ ಆಯಿತು ಅಂದರೆ. ನೋಡಿ, ಇದೊಂದು ಹಣ್ಣಿದೆ. ನೋಡಿ ಫ್ರೆಂಡ್, ನೋಡಿ ಈ ಥರ ಸಪೋಟ ಬೀಜನೆಲ್ಲ ಓಪನ್ ಮಾಡ್ತಾಯಿದ್ದೀನಿ. ತುಂಬ ತುಂಬಾ ಚೆನ್ನಾಗಿದೆ ಫ್ರೆಂಡ್ ಸಪೋಟ ಹಣ್ಣು. ನೋಡಿ ನೋಡಿ ಫ್ರೆಂಡ್, ಈ ಥರ ಬೀಜ ಎಲ್ಲ ತೆಗಿತಾ ಇದ್ದೀನಿ. ನಿಮಗೆ ಇನ್ನೊಂದು ಎರಡು ಹಣ್ಣು ತೋರಿಸ್ತೀನಿ ಫ್ರೆಂಡ್, ನೋಡ್ತಾ ಇರಿ. ನೋಡಿ ಫ್ರೆಂಡ್, ಕ್ಲೀನಾಗಿ ತೊಳಿತಾ ಇದ್ದೀನಿ.
ನೋಡಿ ಫ್ರೆಂಡ್, ಕ್ಲೀನಾಗಿ ತೊಳೆದ್ಬಿಟ್ಟು ಬಂದಿದ್ದೀನಿ. ನೋಡಿ ಎಷ್ಟು ಫ್ರೆಶ್ ಆಗಿದೆ ಹಣ್ಣು, ನೀವು ನೋಡ್ತಾ ಇರ್ಬೋದು. ತುಂಬ ತುಂಬಾ ಚೆನ್ನಾಗಿದೆ ಫ್ರೆಂಡ್. ನೋಡಿ ಫ್ರೆಂಡ್, ಇನ್ನು ಎರಡು ಹರಿತಾ ಇದ್ದೀನಿ ಫ್ರೆಂಡ್ ಸಪೋಟ ಜ್ಯೂಸ್ ಮಾಡೋಕ್ಕೆ. ನೋಡಿ ಫ್ರೆಂಡ್, ಈ ಥರ ಬರಿತಾ ಇದ್ದೀನಿ. ನೋಡಿ ಫ್ರೆಂಡ್, ಲೈಕ್ ಮಾಡಿ friend. Hi friend, hi friend, ಎಲ್ಲರಿಗೂ ಹಾಯ್ ಫ್ರೆಂಡ್. ನಮ್ಮ ಪಾಪುಗೋಸ್ಕರ ಸಪೋಟ ಜ್ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್. ಅವನಿಗೆ ಹಣ್ಣು ತಿನ್ನೋದೇ ಬೇಜಾರು ಫ್ರೆಂಡ್, ಹಣ್ಣು ತಿನ್ನೋಕ್ಕೆ ಬೇಜಾರು ಫ್ರೆಂಡ್, ಅದಕ್ಕೋಸ್ಕರ ಅವನಿಗೋಸ್ಕರ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಈ ಥರ ಹೊರ್ದಿದ್ದೀನಿ ಫ್ರೆಂಡ್ ಸಪೋಟ ಹಣ್ಣನ್ನ. ಒಂದಾಗಿದೆ, ಇನ್ನೊಂದು ಸಪೋಟ ಹೊರಿತಾ ಇದ್ದೀನಿ ನೋಡಿ, ನೋಡ್ತಾ ಇರ್ಬೋದು ನೀವು. ತುಂಬ ತುಂಬಾ ಚೆನ್ನಾಗಿದೆ ಫ್ರೆಂಡ್. ಹಾಯ್ ಫ್ರೆಂಡ್, ಎಲ್ಲರಿಗೂ ಹಾಯ್ ಫ್ರೆಂಡ್. ಲೈಕ್ ಮಾಡಿ ಫ್ರೆಂಡ್, ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್. ಸಪೋಟ ಜ್ಯೂಸ್ ಮಾಡ್ತಾಯಿದ್ದೀನಿ ನೋಡಿ, ನೀವು ಒಂದು ಸತಿ ನೋಡ್ತಾ ಇರ್ಬೋದು. ತುಂಬ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ ಸಪೋಟ ಜ್ಯೂಸು. ಲೈಕ್ ಮಾಡಿ ಫ್ರೆಂಡ್. ನೋಡಿ ಫ್ರೆಂಡ್, ಒಟ್ಟು 6 ಹಣ್ಣು ಮಾಡ್ತಾಯಿದ್ದೀನಿ ಫ್ರೆಂಡ್. 6 ಸಪೋಟದಿಂದ ಜ್ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಇದೆ, ಹೊರೆದಿದ್ದೀನಿ ನೀಟಾಗಿ ಫ್ರೆಂಡ್. ನೋಡಿ, ನೋಡ್ತಾ ಇರ್ಬೋದು.
ನೋಡಿ ಫ್ರೆಂಡ್, ತುಂಬ ತುಂಬಾ ಚೆನ್ನಾಗಿದೆ ಫ್ರೆಂಡ್ ಸಪೋಟ ಜ್ಯೂಸು. ಸಪೋಟ ಹಣ್ಣು ಫ್ರೆಶ್ ಆಗಿದೆ ಫ್ರೆಂಡ್. ಚಿನ್ನಿ ಅಲ್ಲೇ ಐತೆ ನೀರವ, ಬಿಸಿನೀರು ಬೇಕಂತೆ. ಹಾಂ, ಕೊಡೋಗಪ್ಪ ಅಲ್ಲೇ.
ತಣ್ಣಗೋಗ್ಬಿಟ್ಟೈತೆ.
ಇಲ್ಲ, ಸಾಕು ಕೊಡು. ಚಿನ್ನು ಇಲ್ಲಿ ನೋಡ್ತಾನಿಕಪ್ಪ, ಸಪೋಟ ಜ್ಯೂಸ್ ಮಾಡ್ತಾಯಿದ್ದೀನಿ. ನಮ್ಮ ಪಾಪಗೆ ಬಿಸಿನೀರು ಬೇಕಂತೆ ಫ್ರೆಂಡ್. ನೋಡಿ.
ಇದಕ್ಕೆ ಹಾಕ್ಲಾ?
ಹ್ಞೂ ಕಪ್ಪ. ಅಣ್ಣನ ಕೈಲಿ ಗ್ಯಾಸ್ ಕಸ್ಸಪ್ಪ.
ಬೇಡ, ನಾನೇ ಕಸ್ಕೊ.
ಚಿನ್ನಿ, ಹಾಗೆಲ್ಲ ಮಾಡಬಾರ್ದು.
ಅಣ್ಣನ ಕೆಲ ಕಸಿಸ್ಕೊತೀನಿ. ಕಿರಣ್, ಕಸು ಬಾ.
ನೋಡಿ ಫ್ರೆಂಡ್, ನೋಡಿ ಫ್ರೆಂಡ್, ಈ ಥರ ಹಣ್ಣಿದೆ. ಒಟ್ಟು 6 ಹಣ್ಣು ತಗೊಂಡಿದ್ದೀನಿ ಫ್ರೆಂಡ್. ಬಿಸಿನೀರು ಬೇಕಂತೆ ಫ್ರೆಂಡ್ ನಮ್ಮ ಪಾಪುಗೆ. ಅವ್ರ ಅಣ್ಣ ಕಸ್ತಿದ್ದಾರೆ ಗ್ಯಾಸ್ನ. ನೋಡಿ ಫ್ರೆಂಡ್, ಈ ಥರ ಕಟ್ ಮಾಡಿದ್ದೀನಿ. ನೋಡಿ ಎಷ್ಟು ಹಣ್ಣಾಗಿದೆ. ಒಟ್ಟು 6 ಹಣ್ಣು ಫ್ರೆಂಡ್. ನೋಡಿ, ಸಪೋಟ ಹಣ್ಣು 6 ತಗೊಂಡಿದ್ದೀನಿ. ಒಂದು ಗ್ಲಾಸಲ್ಲಿ ಹಾಲು ತಗೊಂಡಿದ್ದೀನಿ ಫ್ರೆಂಡ್, ದೊಡ್ಡ ಗ್ಲಾಸಲ್ಲಿ ತಗೊಂಡಿದ್ದೀನಿ. ಮತ್ತು ಸಕ್ಕರೆ ತಗೊಂಡಿದ್ದೀನಿ ಫ್ರೆಂಡ್. ಇವಾಗ ಹಣ್ಣಿನ ಜಾರ್ ಮಡಗ್ತಾ ಇದ್ದೀನಿ ಫ್ರೆಂಡ್. ಕಡೆ ಸೈಡಲ್ಲಿ ಮಡಗ್ತಾ ಇದ್ದೀನಿ. ಬುಟ್ಟಿಲಿ ಹಣ್ಣಿತ್ತು ಫ್ರೆಂಡ್, ಅದಕ್ಕೋಸ್ಕರ ಬುಟ್ಟಿಲಿ ಹಾಕಿದೆ. ನೋಡಿ ಫ್ರೆಂಡ್, ಇವಾಗ ಹಣ್ಣು ಹಾಕ್ತಾಯಿದ್ದೀನಿ, ಸಪೋಟ ಹಣ್ಣನ್ನ. ನೋಡಿ, ಸ್ವಲ್ಪ ಕ್ಯಾಮ್ರನ ಮೇಲ್ಕೆತ್ತಾ ಇದ್ದೀನಿ ಫ್ರೆಂಡ್.
ನೋಡಿ ಫ್ರೆಂಡ್, ಕ್ಯಾಮ್ರಾನ ಸ್ವಲ್ಪ ಮೇಲ್ಕೆತ್ತಿದ್ದೀನಿ. ಇವಾಗ ಸಪೋಟ ಹಾಕ್ತಾಯಿದ್ದೀನಿ ಫ್ರೆಂಡ್. ನೋಡಿ, ತುಂಬ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಸಪೋಟ ಹಾಕ್ತಾಯಿದ್ದೀನಿ. ಈ ಥರ ಪೀಸ್ ಮಾಡಿದ್ದೀನಿ ಫ್ರೆಂಡ್ ಜ್ಯೂಸ್ ಮಾಡೋಕ್ಕೆ. ಲೈಕ್ ಮಾಡಿ ಫ್ರೆಂಡ್. ಹಾಯ್ ಫ್ರೆಂಡ್. ನೋಡಿ ಫ್ರೆಂಡ್, ನೋಡಿ ಎಲ್ಲರಿಗೂ ಹಾಯ್ ಫ್ರೆಂಡ್. ಲೈಕ್ ಮಾಡಿ ಫ್ರೆಂಡ್, ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್. ನೋಡಿ ಫ್ರೆಂಡ್, ಎಲ್ಲ ಹಣ್ಣು ಇದೇ ಥರ ಉಪಯೋಗಿಸ್ತಾ ಇದ್ದೀನಿ. ನಮ್ಮ ಪಾಪಗೆ ತುಂಬ ಇಷ್ಟ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್, ನಮ್ಮ ಪಾಪಗೋಸ್ಕರ. ಅವನು ಯಾವುದೇ ಹಣ್ಣು ತಿನ್ನಲ್ಲ ಫ್ರೆಂಡ್, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಪೂರ್ತಿ ಆಗಿದೆ. ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ಇನ್ನೊಂದು ಸತಿ ಹಾಕ್ತೀನಿ ಫ್ರೆಂಡ್. ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ. ಕಾಯಿಸಿ ಆರಿಸಿರುವಂಥ ಹಾಲು ಫ್ರೆಂಡ್. ಈ ಥರ ಮುಚ್ಚುಳಿ ಹಾಕಿದ್ದೀನಿ. ನೋಡಿ ಫ್ರೆಂಡ್, ಇನ್ನೊಂದು ಸ್ವಲ್ಪ ಹಣ್ಣು ಹಾಕ್ತಾಯಿದ್ದೀನಿ ಫ್ರೆಂಡ್. ತುಂಬ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ ಸಪೋಟ ಜ್ಯೂಸು. ನೋಡಿ, ಇನ್ನೊಂದು ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ. ಎಲ್ಲರಿಗೂ ಹಾಯ್ ಫ್ರೆಂಡ್.
ನೋಡಿ ಫ್ರೆಂಡ್, ಇನ್ನೊಂದು ಸ್ವಲ್ಪ ಹಣ್ಣಿದೆ, ಸ್ವಲ್ಪ ಇದೆ, ಹಾಕ್ತಾಯಿದ್ದೀನಿ. ಲೈಕ್ ಮಾಡಿ ಫ್ರೆಂಡ್, ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್, ಹೀಗೆ ಸಪೋರ್ಟ್ ಮಾಡಿ. ಸಕ್ಕರೆ ಹಾಕ್ತಾಯಿದ್ದೀನಿ, ಎಲ್ಲನೂ ಹಾಕ್ತಾಯಿದ್ದೀನಿ ಫ್ರೆಂಡ್. ಹಾಲು ಎಲ್ಲನೂ ಹಾಕ್ತಾಯಿದ್ದೀನಿ ಫ್ರೆಂಡ್. ಇವಾಗ ಮುಚ್ಚುಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ನೋಡಿ ಫ್ರೆಂಡ್, ಈ ಥರ ಆಫ್ ಮಾಡಿದ್ದೀನಿ, ಮತ್ತೆ ಆನ್ ಮಾಡ್ತಾಯಿದ್ದೀನಿ, ಮತ್ತೆ ಆಫ್ ಮಾಡ್ತಾಯಿದ್ದೀನಿ, ಆನ್ ಮಾಡ್ತಾಯಿದ್ದೀನಿ ಫ್ರೆಂಡ್. ಯಾಕಂದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಫ್ರೆಂಡ್, ಅದಕ್ಕೋಸ್ಕರ. ನೋಡಿ ಫ್ರೆಂಡ್, ಮತ್ತೆ ಆನ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ ಫ್ರೆಂಡ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಸಪೋಟ ಜ್ಯೂಸು ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್. ಸಪೋಟ ಜ್ಯೂಸು ಫ್ರೆಂಡ್ ಇದು. ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ.
ನೋಡಿ ಫ್ರೆಂಡ್, ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಲೈಕ್ ಮಾಡಿ ಫ್ರೆಂಡ್. Thank you friend. ನೋಡಿ ಫ್ರೆಂಡ್, ಈ ಥರ ಆಗಿದೆ. ಇನ್ನೊಂದು ಸ್ವಲ್ಪ ಆನ್ ಮಾಡ್ತಾಯಿದ್ದೀನಿ ಫ್ರೆಂಡ್. ನೋಡಿ ಫ್ರೆಂಡ್, ಇವಾಗ ಆಫ್ ಮಾಡಿದ್ದೀನಿ. ಮತ್ತೆ ಓಪನ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್. ನೋಡಿ ಫ್ರೆಂಡ್, ಓಪನ್ ಮಾಡಿದ್ದೀನಿ. ಮಿಕ್ಸಿನ ಸೈಡ್ಗೆ ಎತ್ತು ಮಾಡ್ತಾ ಇದ್ದೀನಿ ಫ್ರೆಂಡ್. ನಮ್ಮ ಪಾಪು ಬರ್ತಾನೆ ಫ್ರೆಂಡ್ ಟೇಸ್ಟ್ ಮಾಡೋಕ್ಕೆ. ನೋಡಿ ಫ್ರೆಂಡ್, ಇಷ್ಟ ಆಗಿದೆ. ನಿಮಗೆ ತೋರಿ ಇಷ್ಟ ಆಗಿದೆ ಫ್ರೆಂಡ್. ಸಪೋಟೊ ಜ್ಯೂಸು ರೆಡಿಯಾಗಿದೆ ಫ್ರೆಂಡ್. ತುಂಬ ತುಂಬಾ ಚೆನ್ನಾಗಿದೆ. ನೀವು ಒಂದು ಸತಿ ನೋಡ್ತಾ ಇರ್ಬೋದು. ಸಪೋಟೊ ಜ್ಯೂಸು ರೆಡಿಯಾಗಿದೆ ನೋಡಿ. ಇಷ್ಟ ಆಗಿದೆ ಫ್ರೆಂಡ್. ಆರು ಹಣ್ಣಲ್ಲಿ ಫ್ರೆಂಡ್ ಒಂದು ದೊಡ್ಡ ಲೋಟದಲ್ಲಿ ಹಾಲು ಬಿಟ್ಟಿದ್ದೀನಿ, ನೀರೇನು ಉಪಯೋಗಿಸಿಲ್ಲ ಫ್ರೆಂಡ್. ನೋಡಿ, ಇಷ್ಟ ಆಗಿದೆ. ಸಪೋಟೊ ಜ್ಯೂಸ್ ರೆಡಿಯಾಗಿದೆ. ಇವಾಗ ಒಂದು ಗ್ಲಾಸ್ಗೆ ಸರ್ವ್ ಮಾಡ್ತಾಯಿದ್ದೀನಿ ಫ್ರೆಂಡ್. ನೋಡಿ ಫ್ರೆಂಡ್, ತುಂಬ ತುಂಬಾ ಚೆನ್ನಾಗಿರುತ್ತೆ friend. Thank you friend, thank you. ನೋಡಿ ಫ್ರೆಂಡ್, ಈ ಥರ ಸಪೋಟೊ ಜ್ಯೂಸ್ ಮಾಡಿದ್ದೀನಿ. ನೋಡಿ ಫ್ರೆಂಡ್, ರೆಡಿಯಾಗಿದೆ ಸಪೋಟೊ ಜ್ಯೂಸು. ತುಂಬ ತುಂಬಾ ಚೆನ್ನಾಗಿದೆ ಫ್ರೆಂಡ್ ಸಪೋಟೊ ಜ್ಯೂಸು. ನಮ್ಮ ಪಾಪು ಬರ್ತಾನೆ ಟೇಸ್ಟ್ ಮಾಡೋಕ್ಕೆ. ಇನ್ನೂ ಸ್ವಲ್ಪ ಇದೆ ಫ್ರೆಂಡ್, ನೋಡಿ ಇನ್ನೂ ಸ್ವಲ್ಪ ಇದೆ. 3 ಸ್ವೀಟ್ ಕುಡಿಬೋದು ಫ್ರೆಂಡ್, ಅಷ್ಟು ಮಾಡಿದ್ದೀನಿ ನೋಡಿ. ಇನ್ನೂ ಸ್ವಲ್ಪ ಇದೆ. ಪಾಪು ಬಪ್ಪ ಇಲ್ಲಿ ಟೇಸ್ಟ್ ಮಾಡು ಬಪ್ಪ ಬಪ್ಪ. ನೋಡಿ ಫ್ರೆಂಡ್, ಪಾಪುಗೆ ಗ್ಲಾಸಲ್ಲಿ ಹಾಕ್ತಾಯಿದ್ದೀನಿ.
ನೋಡಿ ಫ್ರೆಂಡ್, ಈ ಥರ ಹಾಕಿದ್ದೀನಿ. ಚಿನಿ, ಟೇಸ್ಟ್ ಮಾಡಪ್ಪ. ಹಣ್ಣಿನ ಜ್ಯೂಸ್ ರೆಡಿಯಾಗಿದೆ. ಹೇಗಿದೆ ಹೇಳು ಚಿನಿ? ತುಂಬ ತುಂಬಾ ಚೆನ್ನಾಗಿದೆ ಫ್ರೆಂಡ್. ಜ್ಯೂಸ್ ರೆಡಿಯಾಗಿದೆ ನೋಡಿ, ಸಪೋಟ ಜ್ಯೂಸ್ ರೆಡಿಯಾಗಿದೆ. ನೋಡಿ ಫ್ರೆಂಡ್, ಇನ್ನೂ ಸ್ವಲ್ಪ ಇದೆ ನೋಡಿ, ಇನ್ನೂ ಸ್ವಲ್ಪ ಇದೆ. ಇನ್ನೂ ಒಬ್ಬರು ಕುಡಿಬೋದು ಫ್ರೆಂಡ್, ಅಷ್ಟಿದೆ. Hi friend, hi. ಸಪೋಟ ಜ್ಯೂಸ್ ರೆಡಿಯಾಗಿದೆ ಫ್ರೆಂಡ್. ನೋಡಿ, ಮಡಗಿದ್ದೀನಿ. ಹೇಗಿದೆ ಚಿನಿ?
ಚೆನ್ನಾಗೈತೆ ತುಂಬ ಫ್ರೆಂಡ್ಸ್.
ತುಂಬ ತುಂಬಾ ಚೆನ್ನಾಗಿದೆಯಂತೆ ಫ್ರೆಂಡ್. ನೋಡಿ, ಎಲ್ಲ ಕುಡ್ದಾಗಿದೆ ಫ್ರೆಂಡ್. ಒಂದು ತುಂಬ ತುಂಬ ಚೆನ್ನಾಗಿದೆ ಅಂತಂತಿದ್ದಾನೆ ಫ್ರೆಂಡ್. ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್. ನೋಡಿ ಫ್ರೆಂಡ್, ಸಪೋಟ ಜ್ಯೂಸ್ ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ ಅಂತ ಕುಡ್ದಿದ್ದಾನೆ ಅವನು. ಹಣ್ಣು ಹಾಗೆ ತಿನ್ನಲ್ಲ ಫ್ರೆಂಡ್, ಜ್ಯೂಸ್ ಮಾಡಿಕೊಟ್ರೆ ಕುಡಿತಾರೆ, ಇಲ್ಲಾಂದರೆ ಕುಡಿಯೋದಿಲ್ಲ ಫ್ರೆಂಡ್. ಅದಕ್ಕೋಸ್ಕರ ಜ್ಯೂಸ್ ಮಾಡಿದ್ದೀನಿ ಅವನಿಗೋಸ್ಕರ, ನಮ್ಮ ಪಾಪುಗೋಸ್ಕರ ಜ್ಯೂಸ್ ಮಾಡಿದ್ದೀನಿ. ಹಾಯ್ ಫ್ರೆಂಡ್, ಹಾಯ್ ಎಲ್ಲರಿಗೂ ಹಾಯ್. ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್, ಲೈಕ್ ಮಾಡಿ. ನೋಡಿ ಪಾಪು, ಕಿರಣ್ ಬಪ್ಪ, ಸಪೋಟ ಜ್ಯೂಸ್ ಕುಡಿ ಬಪ್ಪ. ನಮ್ಮ ಪಾಪ ದೊಡ್ಡವನು ಓದ್ತಿದ್ದಾನೆ, ಅವನಿಗೊಂದು ಸ್ವಲ್ಪ ಕೊಡ್ತಾನೆ. ಚಿನ್ನ ಬಪ್ಪ ಇಲ್ಲಿ ಬಾಕಂದ. ಅವನಿಗೆ ಏನು ಗ್ಲಾಸಲ್ಲಿ ಹಾಕ್ತಾ ಇದ್ದೀನಿ ಫ್ರೆಂಡ್. ಪಾ ಕಿರಣ್ ಬಪ್ಪ ಇಲ್ಲಿ. ಇಲ್ಲ, ಇಲ್ಲಿಗೆ ಬಪ್ಪ ಇಲ್ಲಿ, ಫ್ರೆಂಡ್ಗಳು ಕರೀತಾವ್ರೆ, ಬಾ ಇಲ್ಲಿ. ನೋಡಿ ಫ್ರೆಂಡ್, ಸ್ವಲ್ಪ ಬಪ್ಪ, ಸ್ವಲ್ಪ ಕುಡ್ದು ನೋಡು ಬಪ್ಪ. ಅವನು ಓದ್ತಿದ್ದಾನೆ ಫ್ರೆಂಡ್, ಅದಕ್ಕೋಸ್ಕರ ಓದ್ತಿದ್ದಾನೆ. ಹೇಗಿದೆ ಹೇಳು ಬಪ್ಪ ಚಿನ್ನು. ಅವನಿಗಲ್ಲಿಯೇ ಕೊಟ್ಟು ಕಳಿಸ್ತೀನಿ ಫ್ರೆಂಡ್, ಓದ್ತಿದ್ದಾನೆ ರೂಮಲ್ಲಿ. ಹೇ ಕಿರಣ್, ಚಿರು ಬಪ್ಪ ಇಲ್ಲಿ. ಅಣ್ಣನಿಗೆ ಸಪೋಟ ಜ್ಯೂಸ್ ಕೊಟ್ಬಿಡು ಬಪ್ಪ. ಕೊಟ್ಬಿಡಪ್ಪ ಅಣ್ಣನಿಗೆ, ಇಟ್ಕೋ ಸರಿಯಾಗಿ. ಸಪೋಟ ಜ್ಯೂಸ್. ಎಲ್ಲ ಲೈಕ್ ಮಾಡಿ ಫ್ರೆಂಡ್, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಪ್ಲೀಸ್ ಪ್ಲೀಸ್. ಹೀಗೆ ಸಪೋರ್ಟ್ ಮಾಡಿ. ನಮ್ಮ ಪಾಪು ನೋಡ್ತಿದ್ದಾನೆ. ಹಾಯ್ ಕಿಶೋರ್.
ಮನುನ ಕಿಶೋರ್ನ ಗೊತ್ತಿಲ್ಲ, ಆದರೆ ಇಬ್ಬರು ಬಂದಿದ್ದಾರೆ ಅನಿಸುತ್ತೆ. ಹಾಯ್. ಏ ಕಿಶೋರ್ ಬಂದವನೇ ಕಣೋ ಕಿರಣ್, ಕಿಶೋರ್ ಬಂದವನೆ, ಹಾಯ್ ಮಾಡ್ತವನೆ. ಹೇಗಿದೆ ಹೇಳ್ಬಿಡು ಕಂದ, ಬಾ ಕಂದ.
ಚೆನ್ನಾಗದ ನೀನ್ ಏನಮ್ಮ ನೀನು ನನ್ ಕರೆ ಬಿಡಕ್ಕೆ.
ಹಾಯ್ ಫ್ರೆಂಡ್ ಬರ್ತಿದ್ದಾನೆ. ಬಪ್ಪ ಒಂದು ಹಾಯ್ ಹೇಳ್ಬಿಡು ಬಪ್ಪ ಫ್ರೆಂಡ್ಗಳಿಗೆ. ಹೇಗಿದೆ ಜ್ಯೂಸ್ ಹೇಳ್ಬಿಡು ಚಿನ್ನು ಕಿರಣ್, ಹೇಗಿದೆ ಹೇಳ್ಬಿಡು. ಮನುನ ಕಿಶೋರ್ನ ನೋಡು, ಕಿಶೋರ್ ಅಲ್ವಾ?
ಯಾರಿಲ್ಲ. ಜ್ಯೂಸ್ ಚೆನ್ನಾಗಿದೆ, ಚೆನ್ನಾಗಿದೆ.
ಹೇಳ್ಬಿಡು ಬಾಬಾ, ಎಲ್ಲರಿಗೂ ಧನ್ಯವಾದ ಹೇಳ್ಬಿಡು.
ಏನಂತ ಹೇಳಿ ಹೇಳಿ. ನೀನು ಹೇಳು ಮಮ್ಮಿ, ನಾನೇ
ಫ್ರೆಂಡ್ ನಾಚ್ಕೊತಿದ್ದಾನೆ ಫ್ರೆಂಡ್ ಅವನು. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ ನನ್ನ ಕಡೆಯಿಂದ.
ಸಾಕು ಬಿಡು ಫ್ರೆಂಡ್,
ತುಂಬ ತುಂಬಾ ಚೆನ್ನಾಗಿದೆ ಫ್ರೆಂಡ್ ಸಪೋಟ ಜ್ಯೂಸು. ಹೀಗೆ ಲೈಕ್ ಮಾಡಿ ಸಪೋರ್ಟ್ ಮಾಡಿ ನನಗೆ.
ಸಾಕು ಬಿಡು ಮಮ್ಮಿ.
ಇಷ್ಟು ಪ್ರೀತಿಯಿಂದ ನೋಡ್ತಿದ್ದೀರಾ ಫ್ರೆಂಡ್ ವಿಡಿಯೋನ.
Thank you ಅಂದ್ಬಿಟ್ಟು ಸಾಕು.
Thank you, thank you, thank you ಎಲ್ಲರಿಗೂ thank you, ತುಂಬ ಹೃದಯದಿಂದ thank you friend.
ಸಾಕು ಸಾಕು, thank you ಸಾಕು.
ಮತ್ತು ಇನ್ನೊಂದು ಲೈವಲ್ಲಿ ಸಿಗ್ತೀನಿ ಫ್ರೆಂಡ್. ಓಕೆ ಫ್ರೆಂಡ್, ಹೀಗೆ ಸಪೋರ್ಟ್ ಮಾಡಿ. Okay friend, bye friend, good night friend. Okay friend, bye friend. ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್, ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್. ನೋಡಿ ಕ್ಯಾಮ್ರದಿಂದ ಮೊಬೈಲ್ ಎತ್ಕೊಂಡೆ, ಕ್ಯಾಮ್ರಾ ಎತ್ಕೊಂಡೆ. ಲೈಕ್ ಮಾಡಿ ಫ್ರೆಂಡ್, ಹೀಗೆ ಸಪೋರ್ಟ್ ಮಾಡಿ. ಸಪೋಟ ಜ್ಯೂಸು ರೆಡಿಯಾಗಿದೆ, ತುಂಬ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. Okay friend, bye friend.